S1 kannadanews, ನಿಮ್ಮ ವಯಸ್ಸು ನಿಮ್ಮ ಹಕ್ಕು. ಇವತ್ತು ಒಂದು ದಿವಸ ಕೋಲಾರದ ಫುಲ್ಶಾ ಮೊಹಲ್ಲಾದಲ್ಲಿ ಕಲಿಕಾ ಹಬ್ಬದ ಕಾರ್ಯಕ್ರಮ. ಪ್ಯಾರೆಂಟ್ಸು, ಟೀಚರು, CRP ಮತ್ತು ಮಕ್ಕಳು ಎಲ್ಲ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಕೆಲವರು ಮಕ್ಕಳು ಶಾಲೆಗಳಲ್ಲಿ ವೀಕ್ ಇರ್ತಾರೆ. ಆ ಮಕ್ಕಳಿಗೆ ಯಾವ ಥರ ಡೆವಲಪ್ ಮಾಡಬೇಕು, ಯಾವ ಥರ ಎನ್ಕರೇಜ್ ಮಾಡಬೇಕು, ಮಕ್ಕಳ ಭವಿಷ್ಯ ಯಾವ ಥರ ಸುಧಾರಿಸಬೇಕು, ಮಕ್ಕಳ ಮುಂದೆ CRP ಟೀಚರ್ಗಳು ಆಟ ಆಡಿಸ್ತಾವ್ರೆ. ಈ ಕಾರ್ಯಕ್ರಮದಲ್ಲಿ ಪ್ಯಾರೆಂಟ್ಸ್ನು ಆಟ ಆಡಬೇಕು. ಪ್ಯಾರೆಂಟ್ಸ್ ಆಗಲಿ, ಟೀಚರ್ಸ್ ಆಗಲಿ, ಮಕ್ಕಳಾಗಲಿ, ಯಾರು ಗೆಲ್ತಾರೆ ಅವ್ರಿಗೆ ಬಹುಮಾನ ಕೊಡ್ತಾರೆ. ಸರ್ಕಾರದಿಂದ ಎಲ್ಲ ಸವಲತ್ತು ಶಾಲೆಗೆ, ಸರ್ಕಾರ ಕಡೆಯಿಂದ ಎಲ್ಲ ಗೌರ್ಮೆಂಟ್ ಶಾಲೆಗಳಿಗೆ ಪ್ರತಿಯೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಮತ್ತು English ಮೀಡಿಯಂ ಮಾಡಿದ್ದಾರೆ. ದಯವಿಟ್ಟು ವಿನಂತಿ ಮಾಡ್ತಾ ಇದ್ದೀನಿ ನಮ್ಮ S1 kannadanews channel ಕಡೆಯಿಂದ, ನಿಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಗಳಲ್ಲಿ ಹಾಕಿ, ಎಲ್ಲ ಅನುಕೂಲಗಳು ಪಡೀರಿ. Uniform free, book free, shoe free, ಊಟ ಫ್ರೀ, ಫೀಸ್ ಫ್ರೀ. ಯಾವ ಡೊನೇಷನ್ನು ನೀವು ಕೊಡಬಾರ್ದು, ಯಾವುದು ಚಾರ್ಜಸ್ ಇರಲ್ಲ. ಮತ್ತೆ ಒಮ್ಮೆ ಹೇಳ್ತಾ ಇದ್ದೀನಿ, English ಮೀಡಿಯಮ್ನು ಐತೆ. ಮತ್ತು ಪ್ಯಾರೆಂಟ್ಸಿಂದ ವಿನಂತಿ ಮಾಡ್ತಾ ಇದ್ದೀರಿ, ನೀವು ಎಲ್ಲರೂ ಬಂದು ಶಾಲೆ ಹತ್ರ ಹೋಗಿ ನೋಡಿ, ನಿಮ್ಮ ಮಕ್ಕಳು ಓದ್ತಾ ಇದ್ದಾರೆ ಇಲ್ಲ, ಮತ್ತು ಮಕ್ಕಳ ಜೊತೆ ಕೋಆಪ್ರೇಟ್ ಮಾಡಿ. ಇದು ನಿಮ್ಮ ಹಕ್ಕು, ಮಕ್ಕಳ ಭವಿಷ್ಯ ನಿಮ್ಮ ಕೈದಲ್ಲಿ ಇದೆ. ಪ್ಲೀಸ್ ಈ ವಿಡಿಯೋ ಎಲ್ಲರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು, S1 kannadanews. ನಾನು ಜಾವೀದ್ ಇಕ್ಬಾಲ್ ಎನ್. S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ, ಇವತ್ತು ವಿಶೇಷವಾಗಿ ಫುಲ್ಶಾ ಮೊಹಲ್ಲಾದಲ್ಲಿ CRP program. Madam, ಇದು ಯಾವುದು ಪ್ರೋಗ್ರಾಮು?
ಇದು FLN program, FLN ಕಲಿಕಾ ಹಬ್ಬ. ನಮ್ಗೆ ಡಿಪಾರ್ಟ್ಮೆಂಟ್ ಇಂದ FLN ಕಲಿಕಾ ಹಬ್ಬ ಮಾಡ್ಬೇಕಂದ್ರೆ ಮಕ್ಕಳಿನಲ್ಲಿ ಏನೇನು ಕಾಂಪಿಟೆನ್ಸಿ ಇದೆ, ಏನೇನ್ ಅವ್ರಿಗೆ ಸಲಾಹಿಯತ್ ಇದೆ, ಅವ್ರಿಗೆ ಮಕ್ಕಳಿಗೆ ಎಲ್ಲ ಕರ್ಕೊಂಡ್ ಬಂದು ನಮ್ಮ ಜಡ್ಜಸ್, ನಮ್ ಇಲ್ಲಿ ಈವೆಂಟ್ಸ್, 8 ಈವೆಂಟ್ಸ್ ಇದೆ. ಆ ಈವೆಂಟ್ಸ್ ನಲ್ಲಿ ಮಕ್ಕಳು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಇದು. FLN ಅಂದ್ರೆ ಫೌಂಡೇಶನಲ್ ಲಿಟ್ರಸಿ ನ್ಯೂಮರೇಸಿ ಅಂದ್ರೆ ಬುನಿಯಾದಿ ಎದಾದಿ, ಬುನಿಯಾದಿ ಖವಾಂದಿ ಔರ್ ಎದಾದ್ ಶನಾಸಿ.
ಇದು ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ ಮೇಡಮ್?
ಇದು ಏನಕ್ಕಂದ್ರೆ, ಏನಕ್ ಮಾಡ್ತಾ ಇದ್ದಾರೆ ಅಂದ್ರೆ, FLN ನಲ್ಲಿ ತುಂಬಾ ಯಾರು ಕಲಿಕೆನಲ್ಲಿ ತುಂಬಾ ಡಲ್ ಮಕ್ಕಳು ಇದಾರಲ್ವಾ, ಅವ್ರಿಗೆ ಎಲ್ಲ ಪ್ರೋಗ್ರೆಸ್ ಬರ್ಬೇಕು. ಈ ತರ ಮಕ್ಕಳಿಗೆ ಎಂಕರೇಜ್ ಮಾಡ್ಬೇಕು, ಮಕ್ಕಳಿಗೆ ಮುಂದೆ ಕರ್ಕೊಂಡ್ ಬರ್ಬೇಕು. ಎಲ್ಲ ಮಕ್ಕಳಿಗೆ ಓದಕ್ಕೆ, ಬರೆಯಕ್ಕೆ ಮತ್ತೆ ನ್ಯೂಮರಸಿಯಲ್ಲಿ ಲೆಕ್ಕ ಮಾಡ್ಬೇಕು, ಬರ್ಬೇಕು, ಈ ತರ ಅದಕ್ಕೆ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ.
ಇದು ಗೌರ್ಮೆಂಟ್ ಇಂದ ಆರ್ಡರ್ ಆಗಿದೆ?
ಹೌದು, ಗೌರ್ಮೆಂಟ್ ಇಂದ ನಮ್ಗೆ ಆರ್ಡರ್ ಕೊಟ್ಟಿದ್ದಾರೆ. ನಮ್ CRPs ನಮ್ಗೆ ಎಲ್ಲ ಕರ್ಸ್ಬಿಟ್ಟು ಆಸ್ ಎ ಜಡ್ಜ್ ನಮ್ಗೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. CRP ಅವ್ರಿಗೇನು ತುಂಬಾ ವರ್ಕ್ ಇದೆ. ಅವರು ಎಲ್ಲ ಖುಷಿ ಖುಷಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ.
ಎಷ್ಟು ದಿವಸದಿಂದ ಇದು ವರ್ಕ್ ಮಾಡ್ತಾ ಇದ್ದೀರಾ ನೀವು ಮಕ್ಕಳಿಗೆ?
ಇವಾಗ ಮಕ್ಕಳಿಗೆ ನಾವು FLN 1 week ಇಂದ ನಾವು ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಎಲ್ಲ ಜಡ್ಜಸ್ ಮತ್ತೆ ನಮ್ಮ CRPs ಅವರು ನಮ್ಗೆಲ್ಲ ಆರ್ಡರ್ ಹಾಕಿ ನಮ್ಗೆಲ್ಲ ಡೆಪ್ಯೂಟ್ ಮಾಡ್ಕೊಂಡಿದ್ದಾರೆ.
ಯಾವ ಶಾಲೆಯ ಮಕ್ಕಳು ಇಲ್ಲಿ ಬಂದಿದ್ದಾರೆ? ಶಾಲೆಗಳ ಹೆಸರು?
ಎಲ್ಲ ನಮ್ಮ ಜೂಹಳ್ಳಿ ಕ್ಲಸ್ಟರ್ ಎಲ್ಲ ಶಾಲೆ 14 ಸ್ಕೂಲ್ ಇಂದ ನಮ್ಮ ಈ ಪಾರ್ಟಿಸಿಪೇಟ್ ಆಗಿದ್ದಾರೆ, ಇಲ್ಲಿ ಬಂದಿದ್ದಾರೆ.
ಮೇಡಮ್, ನಮಸ್ಕಾರ.
ಸರ್, ನಮಸ್ತೆ.
ನಾನು ಜಾವೀದ್ ಇಕ್ಬಾಲ್ ಅಂತ. ತಮ್ಮ ಹೆಸರು ಮೇಡಮ್?
ಸರ್, ನನ್ನ ಹೆಸರು ಆರ್ ಸುಗುಣ ಅಂತ, ಟೀಚರ್ ನಾವು.
ಯಾವ ಸ್ಕೂಲ್, ಯಾವ ಶಾಲೆ ಟೀಚರ್ ನೀವು?
ಸರ್ಕಾರಿ ಉರ್ದು ಕಿರಿಯ ಪ್ರಾಥಮಿಕ ಶಾಲೆ ಹಾರ್ಜನಲ್ಲಿ ನಾವು ವರ್ಕ್ ಮಾಡ್ತಿದ್ದೀವಿ ಸರ್.
ಇವತ್ತು ವಿಶೇಷವಾಗಿ ಕೋಲಾರ್ಗೆ ಬಂದಿದ್ದೀರಾ, ಕಾರಣ?
ಹೌದು ಸರ್, ಹೌದು ಸರ್. ಕಾರಣ ಏನಂದ್ರೆ, ಈಗಾಗಲೇ ಮೇಡಮ್ ಹೇಳಿದ್ರು FLN ಕಲಿಕಾ ಹಬ್ಬ ಅಂತ ಅಂದ್ಬಿಟ್ಟು. ಏನ್ ಕಲಿಕೆಯಲ್ಲಿ ಮಕ್ಕಳು ಹಿಂದುಳಿದಿರ್ತಾರೋ ಅವಾಗೆಲ್ಲ ಈಗಾಗಲೇ ನಾವು ಶಾಲೆಗಳಲ್ಲಿ ಅವ್ರನ್ನ ಯಾವ ರೀತಿ ಮುಂದಕ್ಕೆ ತರಬೇಕು, ಕಲಿಕೆಯಲ್ಲಿ ಯಾವ ರೀತಿ ಅವ್ರನ್ನ ಮುಂದಕ್ಕೆ ತರಬೇಕು ಅನ್ನೋದ್ರ ಬಗ್ಗೆ ಎಲ್ಲರ ಕಡೆ ಎಲ್ಲಾ ರೀತಿಯಲ್ಲೂ ಕೂಡ ಸಮಗ್ರವಾಗಿ ಅವ್ರಿಗೆ ನಾವು ಎಲ್ಲ ಏನು ಪ್ರಾಕ್ಟೀಸ್ ಅನ್ನ ಕೊಟ್ಟಿರ್ತೀವಿ, ಅಭ್ಯಾಸ ಮಾಡ್ಸಿರ್ತೀವಿ. ಹಾಗಾಗಿ ಮಕ್ಕಳಲ್ಲಿ ಒಂದು ಪ್ರೋತ್ಸಾಹ ಕೊಡ್ಬೇಕು, ಮಕ್ಕಳಿಗೆ ಎನ್ಕರೇಜ್ ಮಾಡ್ಬೇಕು, ಮತ್ತೆ ಮಕ್ಕಳಲ್ಲಿ ಆ ಒಂದು ಕಲಿಕೆಯಲ್ಲಿ ಆಸಕ್ತಿಯನ್ನ ಬರ್ಬೇಕು, ಅವರು ಕೂಡ ಎಲ್ಲಾ ಮಕ್ಕಳಂತೆ ಅವರು ಸಹಿತ ಚೆನ್ನಾಗಿ ಓದ್ಬೇಕು ಅನ್ನೋ ದೃಷ್ಟಿಯಲ್ಲಿ ನಮ್ಮ ಒಂದು ಸರ್ಕಾರ, ಘನ ಸರ್ಕಾರ ಏನ್ ಮಾಡಿದೆ, ಈ ಒಂದು FLN ಒಂದು ಕಲಿಕಾ ಹಬ್ಬ ಅಂತ ಮಾಡ್ತಿದೆ. ಇದು ನಮ್ಮ ಒಂದು ಇದರಲ್ಲಿ ಎಲ್ಲಾ ತಾಲೂಕುಗಳಲ್ಲಿ, ಎಲ್ಲಾ ಕ್ಲಸ್ಟರ್ಗಳಲ್ಲಿ ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಇದು ನಮ್ಮ ಜೂಹಳ್ಳಿ ಕ್ಲಸ್ಟರ್ ಅಲ್ಲೂ ಸಹ ಈ ದಿನ ಫುಲ್ ಶಾಮಹಲ್ನಲ್ಲಿ ಆಯೋಜನೆ ಮಾಡಿದ್ದಾರೆ. ಇದು ಬಹಳ ಉತ್ಸುಕವಾಗಿ ಮಕ್ಕಳೆಲ್ಲರೂ ಕೂಡ ಬಹಳ ಹುರುಪಿನಿಂದ, ಉಲ್ಲಾಸದಿಂದ ಎಲ್ಲಾ ಒಂದು ಈವೆಂಟ್ಸ್ ಅಲ್ಲಿ ಪಾಲ್ಗೊಂಡಿದ್ದಾರೆ. ಆಗ ಅದರಲ್ಲೂ ಹೆಚ್ಚಾಗಿ ಪೇರೆಂಟ್ಸ್ ಏನಿದ್ದಾರೆ, ಪೇರೆಂಟ್ಸ್ ಮತ್ತೆ ಮಕ್ಕಳ ಒಂದು ಸಂಬಂಧ ಯಾವ ರೀತಿ ಇರ್ಬೇಕು, ಹೇಗಿರ್ಬೇಕು. ಯಾಕೆಂದ್ರೆ ನಾವು ಎಷ್ಟೇ ನಾವು ಟೀಚರ್ ನಾವು ಹೇಳಿದ್ರು ಅಲ್ಲಿ ಇನ್ನೊಂದು ನಮ್ಮ ಒಂದು ಕೈ ಟೀಚರ್ ಆದ್ರೆ ಇನ್ನೊಂದು ಕೈ ಪೇರೆಂಟ್ಸ್ ಆಗಿರ್ತಾರೆ ಮನೆಯಲ್ಲಿ. ಹಾಗಾಗಿ ಮಕ್ಕಳ ಒಂದು ಶಿಕ್ಷಕ ಒಂದು ಬಾಂಧವ್ಯ ಚೆನ್ನಾಗಿರ್ಬೇಕು. ಮಕ್ಕಳಿಗೆ ಮತ್ತೆ ಪ್ರೋತ್ಸಾಹ, ಕಲಿಕೆಯಲ್ಲಿ ಪ್ರೋತ್ಸಾಹ ಕೊಡ್ಬೇಕಾದ್ರೆ ಪೇರೆಂಟ್ಸ್ ಪಾತ್ರ ಕೂಡ ಬಹಳ ಮುಖ್ಯ ಅಂತ ತಿಳ್ಕೊಂಡು ಆ ಒಂದು ಈವೆಂಟ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಈ ಪೋಷಕರ ಮತ್ತು ಮಕ್ಕಳ ಒಂದು ಸಂಬಂಧದ ಒಂದು ಈವೆಂಟ್ ಅಲ್ಲಿ ಆ ಪೇರೆಂಟ್ಸ್ ಎಲ್ಲ ಪಾಲ್ಗೊಂಡಿದ್ ನೋಡಿದ್ರೆ ಬಹಳ ಖುಷಿಯಿಂದ ಪಾಲ್ಗೊಂಡ್ರು. ಎಲ್ಲರೂ ಕೂಡ ಬಹಳ ಹ್ಯಾಪಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ತುಂಬಾ ಮೇಡಮ್.
अस्सलाम वालेकुम सर, मैं उर्दू में बोलना चाहूंगी।
हाँ, ಹೇಳಿ, ಹೇಳಿ।
क्योंकि उर्दू प्रोग्राम है, इसलिए मैं उर्दू में बात करना चाहूंगी। मेरा नाम सुरैया खानम है। फूलशाह Government Urdu Higher Primary School की मैं मीर मुअल्लिमा हूँ। वो ये तीन क्लस्टरों को मिलाकर कलिका हब्बा का शुरुआत की गई। दरगाह में एक रखा गया था, दो क्लस्टर के लिए हमारी स्कूल को चुना गया। तो कल नहीं परसों रहमत नगर क्लस्टर का हुआ, आज जूहली क्लस्टर का चल रहा है। जो तुलबा चालाक होते हैं, उसमें जो कमजोर तुलबा होते हैं, उनके लिए ये प्रोग्राम मुनअकिद किया गया है।
जो इक्तिसाबी बुनियादी एदाद शनासी में जो कमज़ोर तलबा होते हैं, उनके लिए बहुत ही कारामद है। और अब हर बच्चा तो, चालाक बच्चा तो प्राइजेस लेता रहता है, जो कमज़ोर होते हैं उनको भी ख्वाहिश होती है कि मैं भी किसी में जाकर हिस्सा लूं, मैं भी हिस्सा, कोई इनाम जो जीतूं करके। जो हमारे तीन सीआरपी थे, माशाअल्लाह उन्होंने बहुत ही अपनी मेहनत और लगन से इस प्रोग्राम को अरेंज किया। तीनों तीनों प्रोग्रामों में कामयाब रहे। आज का प्रोग्राम आखिरी प्रोग्राम है। तमाम बच्चों को अलग ऑर्गेनाइजेशन की तरफ से भी प्राइजेस दिए गए और अलग सीआरपी ने उनके तरफ से भी प्राइजेस का एहतमाम किया गया। माशाअल्लाह, इससे बेहतर अगले साल और ज्यादा बेहतर होने की मैं ख्वाहिश रखते हैं।
आप जैसा कि बहुत सारे बच्चे गवर्नमेंट स्कूल छोड़ के प्राइवेट स्कूल में जा रहे हैं, आपके जो टीचर्स यहाँ पर जो काम कर रहे हैं, वो कितने प्रतिशत उनके बच्चे स्कूल को आ रहे हैं, आप इसके बारे में बताएंगे तो बेहतर होगा।
ज्यादा से ज्यादा जो ये सोचता है कि गवर्नमेंट ये अहदे पर फाइज है, अब से मिसाल के तौर पर दरगाह सीआरपी के खुद उनके बच्चों को उन्होंने गवर्नमेंट स्कूल में डाला है सर। ये सोच ले कि गवर्नमेंट में पढ़ने से हमें
मेरा मतलब ये नहीं कि मैं किस वजह से पूछ रहा हूँ कि आम लोगों का यही सवाल है, जितने लोगों जो टीचर्स हैं, गवर्नमेंट जॉब चाहिए, गवर्नमेंट बस चाहिए सहूलतों के लिए, तो बच्चों को पढ़ाने के लिए प्राइवेट चुना जाता है ना, इसलिए क्यों इधर पे क्वालिफिकेशन एजुकेशन के बारे में आप लोग ध्यान देते हैं या नहीं, इसके बारे में लोगों को बोलो।
सर, जो कमजोर है वो कमजोर बच्चे को तो सामना लाना चाहते ही हैं। जो चालाक है वो आज जिस केएस ऑफिसर, आईएएस ऑफिसर जो भी ओहदे पर है वो
मेरा मतलब आप थोड़ा ध्यान दें मेरी बात पर। मैं जो पूछ रहा हूँ, आपके जो बच्चे गवर्नमेंट स्कूल में पढ़ रहे हैं, एग्जाम्पल जैसा कि आपके कुछ लोगों के नाम गिना देंगे, ओके डन। अब मैं क्या बता रहा हूँ, बहुत सारे लोग के दिमागों में कंफ्यूज है, क्या टीचर्स की ड्यूटी चाहिए और हर गवर्नमेंट की ड्यूटी चाहिए। जब ಅದೇ ನಾನು ಅವಾಗ್ಲೇ ಮೇಡಮ್ಗೆ ಪ್ರಶ್ನೆ ಕೇಳಿದೆ, ಮಕ್ಕಳಿಗೆ ಡೆವಲಪ್ಮೆಂಟ್ ಮಾಡಕ್ಕೆ ಕೆಲವರು ತಾಯಿ ತಂದೆಯವರು ಪ್ರೈವೇಟ್ ಸ್ಕೂಲ್, ಅದಕ್ಕೆ ನಿಮ್ ಕಡೆಯಿಂದ ಅದೇ ಇಂಗ್ಲಿಷು ಹೇಳಕ್ಕೆ ಕೇಳಕ್ಕೆ ಬರಲ್ಲ, ಯಾಕೆ ಮಕ್ಕಳಿಗೆ ಈ ತರ ಅಲ್ಲಿ 30,000, 50,000 ಎಷ್ಟು ಬೇಕೋ ಡೊನೇಷನ್ ಕೊಟ್ಟು ಮಕ್ಕಳಿಗೆ ಅಲ್ಲಿ ಹಾಕ್ತಾರೆ. ಇದೇ ಫೆಸಿಲಿಟೀಸ್ ನೀವೇ ಇಲ್ಲಿ ಕೊಟ್ರೆ ಮಕ್ಕಳಿಗೆ ಅನುಕೂಲ ಆಗ್ಬಿಡ್ತದಲ್ಲ.
ಸರ್, ಫೆಸಿಲಿಟಿ ಬಗ್ಗೆ ಹೇಳಿದ್ರೆ A to Z ನಮ್ಮ ಗವರ್ಮೆಂಟ್ ಶಾಲೆಗಳಿಗೆ.
ಮೇಡಮ್?
ನನ್ನ ಹೆಸರು ರೇಷ್ಮಾ ತಲತ್ ಖಾನಮ್ ಅಂತ, ಶಹನ್ಶಾ ನಗರ ಉರ್ದು ಸ್ಕೂಲ್ ಅಲ್ಲಿ ಸ್ಕೂಲ್ ಅಸಿಸ್ಟೆಂಟ್ ಮಿಸ್ಟ್ರೆಸ್ ಆಗಿದ್ದೀನಿ. ಈ ಕಲಿಕಾ ಹಬ್ಬದ ಉದ್ದೇಶನೇ ಅಷ್ಟು, ಮಕ್ಕಳಲ್ಲಿ ಅವರ ಪೇರೆಂಟ್ಸ್ ಅಲ್ಲಿ, ಪೋಷಕರಲ್ಲಿ ಇದು ಇದು ಕಡಿಮೆ ಮಾಡ್ಬೇಕು, ಯಾವ ಭಾವ ಯಾಕಿದೆ ಪ್ರೈವೇಟ್ ಶಾಲೆಗಳು ಅಂತ ಅದು ಅವೇರ್ನೆಸ್ ತಂದು ಆ ಪೇರೆಂಟ್ಸ್ಗೆ ಏನೇನು ಇದು ಈ ವಿಧಿವಿಧಾನದಿಂದ ನಾವು ಇದು ಪಾಠ ಮಾಡ್ತಾ ಇದೀವಿ, ಏನೇನು ಚಟುವಟಿಕೆಗಳು ಬಳಸ್ತಾ ಇದೀವಿ, ನಾವು ಶಾಲೆಗಳಲ್ಲಿ ಟೀಚರ್ಸ್ ಎಷ್ಟು ಕಷ್ಟ ಬೀಳ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಡೋದಕ್ಕಾಗಿ ಅಂತ ಆ ತರ ನಾವು ಈ ಅವೇರ್ನೆಸ್ ತರ್ತಾ ಇದ್ದೀವಿ. ನಾನು ಓದಾಗ್ಲಿಂದನೂ ಇವತ್ವರೆಗೂ ಯಾರು ಗೌರ್ಮೆಂಟ್ ಶಾಲೆಗಳಲ್ಲಿ ಓದಿದ್ದಾರೆ ಅವ್ರು ಎಲ್ಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ,
ಗುಡ್ ಜಾಬ್ ಬಿಡು.
ಕೆಲಸ ಮಾಡ್ತಾ. ಇವಾಗ್ಲೂ ಅಷ್ಟೇ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಶಾಲೆಗಳ ಮಕ್ಕಳೇ ಮತ್ತೆ ಗೌರ್ಮೆಂಟ್ ಅಪಾಯಿಂಟ್ ಆಗ್ತಾ ಇರೋದು. ಅದೊಂದು ತಪ್ಪು ಕಲ್ಪನೆ ಏನಂದ್ರೆ ಆ ಪೇರೆಂಟ್ಸ್ ಅಲ್ಲಿ ನಮ್ಮ ಮಗುಗೆ ಇಂಗ್ಲಿಷ್ ಇಲ್ಲ, ಇಂಗ್ಲಿಷ್ ಇಲ್ಲ ಅಂತ. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನ್ ಮಾಡಿದ್ದಾರೆ ಗೌರ್ಮೆಂಟ್ ಇಂದ ಅಂದ್ರೆ ಶಾಲೆಗಳಲ್ಲಿ ಕನ್ನಡ ಸೆಕ್ಷನ್, ಕನ್ನಡ ಉರ್ದು ಸೆಕ್ಷನ್ ಜೊತೆಯಲ್ಲಿ English MTIP ಅಂತ ತಂದಿದ್ದಾರೆ. ಆ MTIP ಅಲ್ಲಿ ಒಂದ್ ಸೆಕ್ಷನ್ ಬರೀ ಇಂಗ್ಲಿಷ್ ಮೀಡಿಯಂ ತರಾನೇ ಅವ್ರಿಗೆ ಟೀಚಿಂಗ್ ಮಾಡೋದು. ಒಂದ್ ಟೀಚರ್ ಅದು ಬರೀ ಇಂಗ್ಲಿಷ್ ಮೀಡಿಯಂ ತರಾನೇ ಮಕ್ಕಳಿಗೆ ಡೆವಲಪ್ ಮಾಡ್ತಾ ಇದ್ದಾರೆ. ಆ ತರ ಕನ್ನಡದಲ್ಲೂ ಇಂಗ್ಲಿಷ್ದಲ್ಲೂ ಉರ್ದುನಲ್ಲೂ ನಮ್ಮ ಮಕ್ಕಳು ಒಳ್ಳೆ ಶಿಕ್ಷಣ ತಗೋತಾ ಇದ್ದಾರೆ ಅಂತ ನನ್ನ ಒಂದು ಭಾವನೆ ಇದೆ. ಯಾಕಂದ್ರೆ ಹಳೆ ಕಾಲ ಹೋಯ್ತು, ಇವಾಗ ಪೇರೆಂಟ್ಸ್ ಅಲ್ಲೂ ಅವೇರ್ನೆಸ್ ಬಂದಿದೆ.
ಉರ್ದು ಮೀಡಿಯಂ ಅಲ್ಲಿ,
ಆದ್ರೆ ಈ ಶಾಲೆಗಳಲ್ಲಿ English medium ನಡೀತಾ ಇದೆ.
English ಮೀಡಿಯಂ ನಡೀತಾ ಇದೆ. MTIP ಎಲ್ಲ
Urdu medium ಅಲ್ಲಿ 0 ಇದೆ ಸರ್. ಇಂಗ್ಲಿಷ್ ಮೀಡಿಯಂ ಅಲ್ಲಿ 15 ಮಕ್ಕಳು ಇದ್ದಾರೆ ಇಲ್ಲೇ ಒಂದೇ ಕ್ಲಾಸ್ ಅಲ್ಲಿ.
ಹೌದಾ? ಹಾ.
ಎಲ್ಲಗಿಂತ ಜಾಸ್ತಿ ಸ್ಟ್ರೆಂತ್ ಇರೋದು MTIP English ಮಾಡ್ತಾ ಇದಾರಲ್ಲ, ಅದರಲ್ಲೇ ಇರೋದು. ಉರ್ದು ಅಲ್ಲಿ ಕಡಿಮೆ, ಅರ್ಧಕ್ಕಿಂತ ಕಡಿಮೆ ಇದೆ.
MTIP classes ಅಲ್ಲೂ ಮಕ್ಕಳು ಇಂಟ್ರೆಸ್ಟ್ ಆಗಿ ಅವರು ಓದ್ಕೊಳ್ತಾ ಇದ್ದಾರೆ ಮತ್ತೆ ಅವರು ಅವ್ರ ಆಸಕ್ತಿಯನ್ನು ತೋರ್ತಾ ಇದ್ದಾರೆ ಮಕ್ಕಳು. ಟೀಚರ್ಸು ಅಷ್ಟೇ, ಮತ್ತೆ ನಮ್ ಟೀಚರ್ಸು ಅಷ್ಟೇ ಕಷ್ಟ ಬಿದ್ದು ಅವ್ರ ಕೈಯಲ್ಲಿ ನಮ್ ಕೈಯಲ್ಲಿ ಏನು ಸಾಧನೆ ಮಾಡೋಕೆ ಸಾಧ್ಯ ಇದೆಯೋ ಅಷ್ಟು ಸಾಧನೆ ನಾವು ಮಾಡಿ ನಮ್ಮ ಮಕ್ಕಳಿಗೆ ನಾವು ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಡೋಕೆ ನಾವು ಇದು ಮಾಡ್ತಾ ಇದೀವಿ. ಮತ್ತೆ ಪೇರೆಂಟ್ಸ್ ಇದು ಇವಾಗ ಅದು ಅಷ್ಟು ಸಹಕಾರ ಬೇಕು ಮತ್ತು ಅದು ಅವ್ರ ತಪ್ಪು ಕಲ್ಪನೆ ಇದೆ ಅಲ್ಲ, ಅದು ಸ್ವಲ್ಪ ನಾವು ಹೊರಲಾಡಿಸ್ತಾ ಇದ್ದೀವಿ ಇವಾಗ.
ಮೇಡಮ್, ತಮ್ಮ ಹೆಸರು ಮತ್ತೆ ಯಾವ ಸೆಕ್ಷನ್ ನೀವು ಓದ್ತಾ ಇದ್ದೀರಿ, ಎಷ್ಟನೇ ತರಗತಿಗೆ, ಮತ್ತೆ ನಮ್ಮ ಪ್ರಶ್ನೆ ನೀವು ಕೇಳಿದ್ದೀರಿ, ಅದಕ್ಕೆ ಏನು ಉತ್ತರ ಕೊಡ್ತೀರಾ ನೀವು?
ಎಲ್ಲರಿಗೂ ನಮಸ್ಕಾರ. FLN ಬಗ್ಗೆ ನಮ್ಗೆ ಫಸ್ಟ್ ಆಫ್ ಆಲ್ ಪೇರೆಂಟ್ಸ್ ಏನ್ ಹೇಳ್ತಾರಂದ್ರೆ, ಮಿಸ್ ಎಷ್ಟು ಓದಿ ಏನ್ ಮಾಡ್ಬೇಕು, ನಮ್ಗೆ ರಿಸರ್ವೇಶನ್ ಇಲ್ಲ.
ಹಾ.
ನಾವು ಮೈನಾರಿಟೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದ್ ರಿಕ್ವೆಸ್ಟ್ ಮಾಡ್ತೀನಿ. ಏನಂದ್ರೆ ರಿಕ್ವೆಸ್ಟ್, ನಮ್ಗೆ ರಿಸರ್ವೇಶನ್ ಕೊಡ್ಬೇಕು. ಫಸ್ಟ್ ಆಫ್ ಆಲ್ ಉರ್ದು ಯಾರು ಯಾರು ಓದಿದ್ದಾರೆ, ಯಾರು ಉರ್ದು ಮೀಡಿಯಂ ತಗೊಳಿದ್ದಾರೆ, ಅವ್ರಿಗೆ ಎಲ್ಲಾ ಎಷ್ಟು ರಿಸರ್ವೇಶನ್ ಕೊಟ್ಟಿದ್ರೆ ಅಷ್ಟು ಪರ್ಸೆಂಟೇಜ್ ಇಲ್ಲಿ ಉರ್ದು ಸ್ಕೂಲ್ ಇಂಪ್ರೂವ್ ಆಗುತ್ತೆ. ನಮಸ್ಕಾರ, thank you.
Madam, ನಮ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದ.